So this is a wild elephant. Hello hey fam, welcome back to my new video. ನನ್ನ ಹೊಸ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ಕಾಡಲ್ಲೆಲ್ಲ ವಿಡಿಯೋ ಮಾಡ್ತಿದ್ದಾನೆ ಆ್ಯಂಡ್ ನಾನು ನೋಡಿ ಸುಮಾರು ದಿನ ಆಗಿತ್ತು ವೀಡಿಯೋಸ್ಗಳನ್ನ ಬಿಟ್ಟಿಲ್ಲ ಅಂತ ಕೇಳೋರಿಗೆಲ್ಲ ಒಂದು ಮಾತು. ಆ್ಯಂಡ್ ಏನಾಯ್ತಂದರೆ ತುಂಬ ಅಂದರೆ ತುಂಬ ದಿನ ಆಗಿತ್ತು ವೀಡಿಯೋಸ್ಗಳನ್ನ ಬಿಟ್ಟಿಲ್ಲ. ಆ್ಯಂಡ್ ಇವತ್ತು ಒಂದು ಒಳ್ಳೆ ಕಂಟೆಂಟಲ್ಲಿ ಬಂದಿದ್ದೀನಿ. ಆ್ಯಂಡ್ ಇವತ್ತು ಏನು ಮಾಡ್ತಾರೆ ಅಂದರೆ ಆನೆನ ಹಿಡಿತಾ ಇದ್ದಾರೆ ಇಲ್ಲಿ ಮಗ್ಗೇಲಿ. ಸೊ ಹಂಗಾಗಿ ನೋಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಬ್ರೋ. ಸೊ ನಾನೇ ಇವಾಗ ಅಲ್ಲಿ ಕೆಳಗಡೆ ಬಿದ್ದಿದೆ ಆನೆ, ಇವಾಗ ಅದನ್ನ ಮೇಲ್ಗಡೆ ಎತ್ಕೊಳಕ್ಕೋಸ್ಕರ ಹಗ್ಗ ಕೊಟ್ಬಿಟ್ಟು ಎಳಿತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ನಮ್ಮನ್ನ ಇಲ್ಲ ಕೂಡ ಬಿಡ್ತಾ ಇಲ್ಲ, ಆಚೋಗಿ ಈಚೋಗಿ ಹಿಂಗೆಲ್ಲ ಹೇಳ್ತಾ ಇದ್ದಾರೆ. ಸೊ ಆ್ಯಂಡ್ ಈ ಆನೆ ಮಾತ್ರ ಸಹಿ ಈಗ ಕಾಣ್ತೈತೆ. ಸೊ ಫುಲ್ಲು ಆನೆಗಳೆಲ್ಲ ಫುಲ್ಲು ಬಿದ್ದಿರೋ ಆನೆನ ಸುತ್ತುವರೆದಿದ್ದಾರೆ. ಆ್ಯಂಡ್ ಇನ್ನೊಂದು ಆನೆ ಹಿಂದ್ಗಡೆಯಿಂದ ನುಗ್ತಾ ಇದೆ. ಇವಾಗ ಹಿಂದ್ಗಡೆ ಆಚೆ ಈಚೆ ಇರೋ ಆನೆಗಳೆಲ್ಲ ಫುಲ್ಲು ಸುತ್ತಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾವೆ. ಆ ಆನೆನ ಮೈದಲ್ಲಿ ಹಾಕಿ ನುಗ್ತಾ ಇದೆ. ಕಾರ ಇದೆ.
ಅವನೇನು ಅಷ್ಟು ಸಾಫ್ಟಾಗಿ ಅದ್ರ ಮುಂದೆ ಹೋದ ಹೋಯ್ತಾವ ಅವನು ಹಗ್ಗ ಹಿಡ್ಕೊಂಡು.
ಅವರಿಗೆಲ್ಲ ಫುಲ್ ಏನು ಹೆವಿ ಎಕ್ಸ್ಪೀರಿಯನ್ಸ್ ಅಣ್ಣ.
ಅಯ್ಯೋ, ಅದ್ರ ನೋಡು, ಅದ್ರ ಮೇಲೆ ಹೋದೈತೆ ಕಣಕ್ರಿ.
ಆ ಗುತ್ತೇರನ ಹೆಸರೇನು? ಆ ಗುತ್ತೇರನ ಹೆಸರು ಪಕ್ಕನಾ?
ಹೋಗಿ ಆಮೇಲೆ ಬೈತಾರೆ.
ಕಾರ ಇದೆ.
ಅವನೇನು ಅಷ್ಟು ಸಾಫ್ಟಾಗಿ ಅದ್ರ ಮುಂದೆ ಹೋದ ಹೋಯ್ತಾವ ಅವನು ಹಗ್ಗ ಹಿಡ್ಕೊಂಡು.
ಅವರಿಗೆಲ್ಲ ಫುಲ್ ಏನು ಹೆವಿ ಎಕ್ಸ್ಪೀರಿಯನ್ಸ್ ಏನ.
ಕರಡಿ ಬಬ್ರುವಾಹನ ಮಾಡಾಕಿರಲ್ಲ ಈಗ.
ಆನೆ ಕಾಡಾನೆ ಕರೆಕ್ಟು ಮಿಡ್ಡಲ್ಲಿದೆ. ಆ ಕಡೆ ಈ ಕಡೆ ಎಲ್ಲ ಆನೆಗಳು ಫುಲ್ ಸುತ್ತಾಡ್ದು ದೂಕ್ತಾ ಇದ್ದಾವೆ. ಪಾಪ ಅದು ನಿಂತು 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 ಸಖತ್ತು ಹಠ ಮಾಡ್ತಿದೆ ಮಾತ್ರ. ಅದಂತೂ ಬರೋಕ್ಕೆ ಹೆವಿ ಅಂದರೆ ಹೆವಿ. ಇದಂತೂ ಆದ್ರೂ ಬಿಡ್ತಲ್ಲ ಹಿಂದ್ಗಡೆ ಆನೆ, ಅದಂತೂ ಹೆವಿ ನುಗ್ತದೆ. ಅದು ಮುಂಚೆ ಅದ್ರ ಜೊತೆನೇ ಕಾಲ ಹೊಡೆದಾಡಕ್ಕೆ ನಿಂತು ಬಿಟ್ಟಿತ್ತು. ಆ್ಯಂಡ್ ಇವಾಗ ಆರಾಮಾಗಿ ಸ್ವಲ್ಪ ಬರ್ತಾ ಇದೆ ಫ್ರೀಯಾಗಿ. ನೋಡೋಣ ಇನ್ನು ಎಷ್ಟು ಕಿರ್ಚಾಡತ್ತೆ, ಎಷ್ಟು ಗಲಾಟೆ ಮಾಡುತ್ತೆ ಅಂತ.
ಎಷ್ಟು ಗಂಟೆಗೆ ಹೋಗ್ತೀರಾ ವಾಲಿಬಾಲ್? ಆಯ್ತಲ್ಲ.
ಏನು
ಸಂಜೆ ಸಂಜೆ ಅವನ ಮಕನಕ್ಕೆ ವಾಲಿಬಾಲ್ ಆಡಕ್ಕೆ ನೀನು ಮಗ ಎಲ್ಲ ಬೋಲಿ ಮಗ ಆಗಿಯ ನೀನು.
ಫುಲ್ಲು ಏನು ಮಾಡ್ತಿದಾರೆ ಅಂದರೆ ಆನೆನ ಆ ಕಡೆ ಈ ಕಡೆಯಿಂದ ಫುಲ್ಲು ತಡೆದಿಡ್ಕೊಂಡು ಮಧ್ಯಕ್ಕೆ ಕಾಲಿಗೆ ದಾರನ ಕಟ್ತಾ ಇದ್ದಾರೆ. ಸೊ ಕಾಲನ್ನ ದಾರಿ ಕಟ್ಟ ಅಂದರೆ ಕರೆಕ್ಟಾಗಿ ಗ್ರಿಪ್ಪಿಂಗ್ ನಿಲ್ತಾ ಇಲ್ಲ, ಆನೆ ಎಳ್ದಾಡ್ತಾ ಇತ್ತು. ಸೊ ಅದಕ್ಕೋಸ್ಕರ ಕಾಲಿಗೆ ನೀಟಾಗಿ ದಾರನ ಕಟ್ತಾ ಇದ್ದಾರೆ. ಆ ಕಡೆ ಈ ಕಡೆ ಫುಲ್ಲು ಒತ್ಕೊಂಡು ನಿಂತ್ಕೊಂಡಿದೆ ಎರಡು ಆನೆ. ಅದಾದಮೇಲೆ ಇನ್ನೊಂದು ಆನೆ ಮುಂದ್ಗಡೆಯಿಂದ ಮುಂದಕ್ಕೆ ಬರಬಾರ್ದು ಅಂತ ನಿಂತಿದೆ. ಇದು ಹಿಂದೆ ನಿಂತಿತ್ತು, ಇವಾಗ ಅದು ಏನು ಅಷ್ಟೊಂದು ಒದ್ದಾಡಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಸೈಲೆಂಟಾಗಿ ಅದು ಬಂದು ಸೈಲೆಂಟಾಗಿ ನಿಂತಿದೆ. ಮತ್ತೆ ಇನ್ನೊಂದು ಆನೆ ಆ ಕಡೆ ಸೈಡಲ್ಲಿ ನಿಂತಿದೆ. ಆ ಕಡೆ ಈ ಕಡೆ ಫುಲ್ ಗಾಬರಿಯಾಗಿ ಹಂಗೆ ಹಿಂಗೆ ಹೋದ್ರೆ ಅಂತ ಹೇಳ್ಬಿಟ್ಟು ತಡೆಯೋಕೆ.
ಅಲ್ಲಾಡ್ತೇನಲ್ಲ ಅದು.
ಯಾಕೆ ಈ ಕಡೆಗೆ ಬರಂಗೆ ಕಾಣ್ತಿದೆ ಅದು? ಓ, ಈ ಕಡೆ ಇದ್ದಿತ್ತಲ್ಲ.
ಸುಗ್ರೀವ.
ಅಯ್ಯ, ಅದ್ ಮಹೇಂದ್ರ, ಅದು ಸುಗ್ರೀವ, ಇದು ಮಹೇಂದ್ರ.
ಯಾವ್ದಿದು? ಇಲ್ಲೆಲ್ಲ ಅಡ್ಡ ಆ ಕಡೆ ಐತ್ ನೋಡ್ ಮಹೇಂದ್ರ.
ಹೋಯ್ತಮ್ಮ ಮರ.
ಅದೇ
ಬರ್ಬೇಕಲ್ಲ ಅದು ಮುಂದಕ್ಕೆ. ಹಾ, ಮುಂದೆ ಪಲ್ಯನಕ್ಕೆ ಆಯ್ತು. ಆದ್ರೆ ಇವೇ ಎರಡು ಅಡ್ಡ ಆಗ್ಬಿಟ್ಟು.
ಮದ ಹೇಳಿದ್ರೆ
ಆ ಸ್ಪ್ರೇ ಏನಕ್ಕೆ ಮಾಡ್ತಿರೋದು?
ಸ್ಪೀಡಾಗಿ ಹೇಳ್ಕೋತ.
ಹಾ.
ಇದಕ್ಕಾಗ್ತದ ಜಟ್ಟಿಗೆ. ಅಲ್ಲೇ ಕಾಣತ್ತೆ, ಕಣ್ಗಾಣತ್ತೆ. ಅದೇ ಇದಕ್ಕೆ ಬಿಡಲ್ಲ, ನಾನೇ ಸೆಕೆಯಾಗಿ ಸಾಯ್ತೇನೆ. ನೀರು ಕುಡಿಬೇಕಲ್ಲ ಸುಮ್ಮನೆ.
ಎಲ್ಲ ಇಲ್ಲಿ ಮಾಡಿ ಇಲ್ಲ, ಅದು ತಂತಿದ್ದೆ ಬಿದ್ದಿಲ್ಲ. So this is a wild elephant. For past 3 days it was
ಆದ್ರೆ ಆಲ್ಮೋಸ್ಟ್ ಸೈಜಲ್ಲೆಲ್ಲ ನೋಡಿದ್ರೆ ಅದು ಇದ ಎಲ್ಲ ಆನೆಗಳಿಗಿಂತ ಈ ಕಾಡಾನೆ ಚಿಕ್ಕದು. ಬಟ್ ಆದ್ರೆ ಎಷ್ಟು ಹಾರಾಡ್ತಿದೆ, ಎಷ್ಟು ಹಿಂಸೆ ಕೊಡ್ತಿದೆ ಅಂದ್ರೆ ಎಲ್ಲವಕ್ಕೂ ಸುಲಭವಾಗಿ ಬಗ್ತಾನೆ ಇಲ್ಲ. ಹೆಂಗಿರೋ ನಾಟಿ ತಳಿ ಅಲ್ವಾ, ಹಂಗಾಗಿ.
ಹಿಂದೆ ಇರು.
ಹಾ, ಓಕೆ.
One of the tame elephants. See how it reacts.
Hello ರಂಗ, ಸೈಡಿಗಾರ ಹೋಗಲ್ಲ. ಸಾಕಣಪ್ಪ. ನನ್ನೊಂದು ಹಂಗೆ ಹಿಂಗೆ ವಿಡಿಯೋ ಮಾಡ.
ಈಗ ಬ್ಯಾಕ್ ಸೈಡಿಂದ ಎಳ್ಕೊಂಡು ಎಳ್ಕೊಂಡು ಫುಲ್ಲು ಲಾರಿ ಹತ್ರಕ್ಕೆ ತಗೊಂಡು ಹೋಗ್ತಿದಾರೆ. ಹಾ, ದೊಡ್ಡ ಆನೆ ಫುಲ್ ಹೆವಿ ಅಂದ್ರೆ ಹೆವಿ ಎಳಿತೈತೆ ಫೋರ್ಸ್ ಹಾಕಿ. ಬಟ್ ಆದ್ರೂ ಸುಲಭವಾಗಿ ಇದು ಬರ್ತಾನೆ ಅಂದ್ರೆ ಬರ್ತಾನೆ ಇಲ್ಲ.
ಕೂಡ ಅರ್ಕ ಮುರ್ಕ ಅಂತ ಹೇಳಿ ಒಂದು 30 ವರ್ಷದ ಯಂಗ್ ಆನೆ ಇತ್ತು. ಇದು ಕೂಡ ತುಂಬಾ ಕಡೆ ಸಮಸ್ಯೆಗಳನ್ನ ಮಾಡಿತ್ತು, ಮತ್ತೆ ತುಂಬಾ ರೋಷಾವೇಶವಾಗಿ ಓಡಾಡುತ್ತೆ. ಈ ನಿಟ್ಟಿನಲ್ಲಿ ಅದನ್ನು ಕೂಡ ಬಂಧನವನ್ನ ಮಾಡಿ ರೇಡಿಯೋ ಕಾಲರ್ ಕೂಡ ಅಳವಡಿಸಿ ಈಗ ಅದನ್ನ ಪಳಗಿಸ್ಲಿಕ್ಕೆ ತಗೊಂಡೋಗ್ತಕ್ಕಂಥ ಕೆಲಸ ನಡೀತಾ ಇದೆ. ತುಂಬಾ ಯಶಸ್ವಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೇವಲ 4 ದಿವಸ ಆಯ್ತು ಪ್ರಾರಂಭ ಆಗಿ, 4 ದಿವಸದಲ್ಲಿ ಆಲ್ರೆಡಿ 2 ಆನೆಯನ್ನ ಹಿಡಿದಿದ್ದಾರೆ. ಯಾಕೆಂದ್ರೆ ಇಲ್ಲಿ ಉಪಟಳ ಕೊಡ್ತಿರ್ತಕ್ಕಂಥ, ನಮಗೆ ಗೊತ್ತಿರೋ ರೀತಿಯಲ್ಲಿ ಉಪಟಳ ಕೊಡ್ತಿರೋದು ಒಂದು 8ರಿಂದ 10 ಆನೆ ಇದೆ. ಇವ್ರಿಗೆ ಆಲ್ರೆಡಿ 2 ಆನೆನ ಕ್ಯಾಪ್ಚರ್ ಮಾಡಿದ್ದಾರೆ. ಇನ್ನೂ ಒಂದು ವಾರಗಳ ಕಾಲ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ ನಮ್ಮ ಮಂತ್ರಿಗಳು. ಆದಷ್ಟು ಬೇಗ ಈ ಭಾಗದಲ್ಲಿ ಉಪಟಳ ಮಾಡ್ತಾ ಇರ್ತಕ್ಕಂಥದ್ದು, ಸಾರ್ವಜನಿಕರ ಆಸ್ತಿ ಪಾಸ್ತಿ ಹಾನಿ ಮಾಡ್ತಾ ಇರ್ತಕ್ಕಂಥದ್ದು, ಬೆಳೆನ ನಾಶ ಮಾಡ್ತಕ್ಕಂಥ ಆನೆಗಳನ್ನ ತುಂಬಾ ಯಶಸ್ವಿಯಾಗಿ ACF ಅವರು ಇರ್ಬೋದು, ನಮ್ಮ DF ಅವರು ಇರ್ಬೋದು, ನಿನ್ನೆ CCF ಅವರು ಕೂಡ ಬಂದಿದ್ರು, ನಮ್ಮ RFOಗಳು, ಅರಣ್ಯ ಇಲಾಖೆ ಎಲ್ಲ ಸಿಬ್ಬಂದಿಗಳು ಕೂಡ ಬೆಳಗ್ಗಿಂದನೇ ತಿಂಡಿ ಆಗ್ಲಿಕ್ಕಿಂತ ಮುಂಚೆನೆ ಬೆಳಗ್ಗೆ ಏನ್ ಕಾರ್ಯಾಚರಣೆ ಶುರು ಆಗುತ್ತೆ, ಆ ಸಂದರ್ಭದಿಂದ ಕಾರ್ಯಾಚರಣೆ ಮುಗಿಯೋ ತನಕನೂ, ಮತ್ತೆ ಆನೆಗೆ ಇಂಜೆಕ್ಟ್ ಮಾಡಿದ್ಮೇಲೆ ಅದು ಮಾಮೂಲಿ ಯಥಾಸ್ಥಿತಿ ಬರೋದ್ರಿಂದ ಹಿಡಿದು ಅದನ್ನ ಲೋಡ್ ಮಾಡಿ ಕಳಿಸೋದ್ರ ತನಕ ಕೂಡ ತುಂಬಾ ಜವಾಬ್ದಾರಿ ಇರುತ್ತೆ. ಯಾಕಂದ್ರೆ ಆನೆ ಜೀವ ಕೂಡ ಮುಖ್ಯ ಅಲ್ಲ. ಈ ನಿಟ್ಟಿನಲ್ಲಿ ತುಂಬಾ ನಾವು ಈ ಭಾಗದ ರೈತರಿಗೆ ಹಾನಿ ಆಗದ ರೀತಿಯಲ್ಲಿ ಇವತ್ತು ಆಲೂರು ತಾಲೂಕಿನ ಮೊಳಗಳ್ಳೆ ಅಂತ ಹಳ್ಳಿಯೂರು ಈ ಭಾಗದಲ್ಲಿ ಇವತ್ತು ಆನೆಯನ್ನ ಕ್ಯಾಪ್ಚರಿಂಗ್ ಮಾಡಿದ್ದಾರೆ. ಮುಂದೆನೂ ಕೂಡ ಈ ಕಾರ್ಯಾಚರಣೆ ಮುಂದುವರಿಯುತ್ತೆ. ನಮ್ಮೆಲ್ಲರ ಉದ್ದೇಶ.
ಎಲ್ಲೆಲ್ಲೂ ಆನೆಯ.
ಎಲ್ಲೆಲ್ಲ.